ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. Dhanus village life ವ್ಲಾಗ್ಗೆ ಸ್ವಾಗತ. ಇವತ್ತು ಸಂಜೆಗೆ ಭಾನುವಾರದ್ದು ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ರೀ. ನಾಳೆ ಬೆಳಗ್ಗೆ ಸೋಮವಾರ ಅಲ್ರಿ, ಸೋಮವಾರ ದಿನ ನಾವು ರೊಟ್ಟಿ ಮಾಡಲ್ಲ, ಅದಕ್ಕೋಸ್ಕರ ಇಡ್ಲಿ ಮಾಡತ್ತೆ ಅಂತೇಳಿ ಇಡ್ಲಿ ಮಾಡೋಕೆ ಉದ್ದಿನಬೇಳೆ ಮಧ್ಯಾಹ್ನ ನೆನೆ ಹಾಕಿದ್ದೆ ರೀ. ಮಧ್ಯಾಹ್ನ 12 ಗಂಟೆಗೆ ಕೆಲಸ ಸ್ವಲ್ಪ ಎಲ್ಲ ಆದಮೇಲೆ 12 ಗಂಟೆ ನೆನೆ ಹಾಕಿದ್ದೆ ರೀ. ಉದ್ದಿನಬೇಳೆ ಅಂತ ನೆಂದವ. ಈಗ ಸಂಜೆ 7 ಗಂಟೆ ಆಗ್ಯದ ರೀ. ಮಿಕ್ಸರ್ಗೆ ಹಾಕಿದ್ರೈತೆ ಅಂತೇಳಿ ಉದ್ದಿನಬೇಳೆ ಮತ್ತು ಅದಕ್ಕೊಂದು ಸಿಂಪಲಾದ ಒಂದು ಪದಾರ್ಥನ ಮಿಕ್ಸ್ ಮಾಡ್ಬೇಕ್ರಿ. ಆ ಪದಾರ್ಥ ಯಾವುದಂತಂದ್ರೆ ನೋಡಿರಿ, ಈಗ ಇಡ್ಲಿ ರವೆ ಮತ್ತು ಕ್ಲೀನಾಗಿ ತೊಳ್ಕೊಂಡು ನೆನೆ ಹಾಕೀನಿ ರೀ. ಒಂದು 2-3 ಸಲ ಇಡ್ಲಿ ರವೆನ ಪಾಕೆಟಿಂದ ಕಟ್ ಮಾಡಿ ಪಾತ್ರೆ ಹಾಕೊಂಡ್ಮೇಲೆ ಒಂದು 2 ಸಲನಾದರೂ ಕ್ಲೀನಾಗಿ ತೊಳ್ಕೊಳ್ಳಿ. ಏನಾದರೂ ಸಣ್ಣ ಸಣ್ಣ ಸಣ್ಣದಂಥ ಧೂಳು ಏನಾದರೂ ಇದ್ದರೆ ಹೋಗುತ್ತೆ. ಆಮೇಲೆ ತೊಳ್ಕೊಂಡ್ಮೇಲೆ ಅದು ಒಂದು ಹನಿನೂ ನೀರಿಲ್ಲಾರ್ದಂಗೆ ಜಾನ್ಸ್ಕೋರಿ ರವಾನ. ಜಾನ್ಸ್ಕೊಂಡ್ಮೇಲೆ ಅದಕ್ಕೆ ಉದ್ದಿನಬೇಳೆನ ರುಬ್ಬಿ ಹಾಕ್ರಿ. ಉದ್ದಿನಬೇಳೆನ ಸಣ್ಣದಾಗಿ ಪೇಸ್ಟ್ ರೀತಿಯಾಗಿ ರುಬ್ಬಿ ಹಾಕ್ಬೇಕ್ರಿ. ಆಮೇಲೆ ಇನ್ನೊಂದು ಪದಾರ್ಥ ಯಾವ್ದು ಹಾಕಿನಿ ಅಂದ್ರೆ ಅದಕ್ಕೆ ನಿಮ್ಮ ಹತ್ರ ರೇಷನ್ ಅಕ್ಕಿ ಇದ್ದರೆ ರೇಷನ್ ಅಕ್ಕಿನ ಅನ್ನ ಮಾಡಿಕೊಂಡು ಅನ್ನನ ಒಂದೆರಡು ಇಲ್ಲ ಒಂದೆರಡು ಹಿಡಿ ಅಥವಾ 3 ಹಿಡಿಯಷ್ಟು ಅನ್ನನ ಸಣ್ಣದಾಗಿ ಪೇಸ್ಟ್ ರೀತಿಯಲ್ಲಿ ಅದನ್ನು ರುಬ್ಕೊಂಡು ಇಡ್ಲಿ ರವೆಗೆ ಹಾಕಿ ಚೆನ್ನಾಗಿ ನೀಟಾಗಿ ಕಲಸ್ಕೊಳ್ಳಿ. ನೀಟಾಗಿ ಕಲಸ್ಕೊಂಡು ಅದು ಕೈಯಿಂದನೇ ಕಲಸ್ಕೊಳ್ಳಿ. ಕೈಯಿಂದನೇ ಕಲಸ್ಕೊಂಡ್ರೆ ಚೆನ್ನಾಗಿ ನೀಟಾಗಿ ಒಂದು ಗಂಟಿಲ್ದೇ ಇರೋ ಹಾಗೆ ನೀಟಾಗಿ ಮಿಕ್ಸ್ ಆಗುತ್ತೆ. ಅದ್ರ ಮೇಲೆ ಒಂದು ಭಾರವಾದಂಥ ಕಲ್ಲಿಟ್ಟು ಪ್ಲೇಟ್ ಮುಚ್ಚಿಟ್ಟಿದ್ದೀನಿ ರೀ. ಯಾಕಂದರೆ ಇಡ್ಲಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ ಪ್ಲೇಟ್ ಮುಚ್ಚಿಟ್ಟೀನಿ ರೀ. ಯಾಕಂದರೆ ಈಗ ಚಳಿಗಾಲ ಅದಲ್ರಿ, ಆದಷ್ಟು ಆದರೂ ಹಿಟ್ಟು ಉಬ್ಬಲ್ಲ. ನೋಡಮ್ಮ, ನಾಳೆ ಬೆಳಗ್ಗೆ ತೋರಿಸ್ತೀನಿ ರೀ ಹಿಟ್ಟು ಎಷ್ಟು ಉಬ್ಬ್ಯದ ಅಂತ ಹೇಳ್ಕೇಶಂದ್ರೆ ನಿಮ್ಗೆ. ನಮ್ಮ ಮನೆಯವರು ಬೆಳಗ್ಗೆ 7:30ಗೆ ಹೋಗ್ತೀನಿ ಅಂತಂದಿದ್ರು ರೀ. ಗಾಡಿ ಕಿರಾಯ ಇತ್ತು, 7:30ಗೆ ಹೋಗ್ತೀನಿ ಅಂತಂದ್ರೆ ರೀ. ಅದಕ್ಕೋಸ್ಕರ ನಾನು 5 ಗಂಟೆಗೆ ಎದ್ದೇಳ್ಬೇಕು ಅಂದ್ಕೊಂಡೆ. 5 ಗಂಟೆಗೆ ಎದ್ದೇಳೋಕ್ಕಾಗಲ್ಲ, 5:30 ಆಯಿತು ನಾನು ಎದ್ದೇಳೋಷ್ಟಿಗೆ. ನೋಡಿರಿ, ನಾನು ಸ್ವಲ್ಪ ಸ್ವಲ್ಪ ಬೆಳಕು ಈಗ ಸ್ವಲ್ಪ ಸ್ವಲ್ಪ ಬರ್ತಾಯಿದೆ ನೋಡಿರಿ. ಫಸ್ಟ್ ಅಡುಗೆ ಮಾಡ್ಬೇಕಂತೇಳಿ ರಂಗೋಲಿ ಏನು ಇಳ್ಸಕತ್ತಿಲ್ಲ ರೀ ಇವತ್ತು. ಫಸ್ಟ್ ಅಡುಗೆ ಮಾಡಿರುತ್ತೆ ಅಂತೇಳಿ ಬ್ಯಾಳಿ ಕಟ್ಕೊಂಡೀನಿ ರೀ ಒಂದು ಕಡೆ. ಈ ಕಡೆ ಹುಣ್ಸೆಹಣ್ಣು ನೆನೆ ಹಾಕ್ಕೊಂಡೀನಿ ರೀ. ಈ ಕಡೆ ಮೆಣಸಿನ್ಕಾಯಿ ಮತ್ತು ರೀ ವಿಡಿಯೋ ಮಾಡೋಕೆ ಹೆಲ್ಪ್ ಆಗ್ತದೆ ಅಂತೇಳಿ ಒಂದು 2 ಸ್ಪೂನು ಎಣ್ಣೆ ಹಾಕ್ರಿ. ಆಮೇಲೆ ಒಂದು 1/4 ಸ್ಪೂನ್ ಮೆಂತೆ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮೆಣಸು ಹಾಕ್ಕೊಂಡು ಸ್ವಲ್ಪ ಹುರ್ಕೊಳ್ಳಿ. ಯಾವಾಗಲೂ ಈ ಮಸಾಲೆ ಮಾಡ್ಬೇಕಾದ್ರೆ ಒಲಿನ ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಯಾಕಂದರೆ ಸೀದೋದ್ರೆ ಚೆನ್ನಾಗಾಗಲ್ಲ ಮಸಾಲೆ, ಕೈ ಹೊಡೆಯುತ್ತೆ. ಅದಕ್ಕೋಸ್ಕರ 1 ಸ್ಪೂನ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ಪೂರ್ತಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ ಒಲೆನ. 1 ಸ್ಪೂನ್ ಜೀರಿಗೆಗೆ 3 ಸ್ಪೂನ್ ಆಗೋಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಸ್ಪೂನ್ ಕಡಲೆಬೇಳೆ, 1 ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡಿನಿ ರೀ. ಹಾಕ್ಕೊಂಡು ಇದನ್ನು ಸ್ವಲ್ಪ ಕೆಂಪು ಬಣ್ಣ ಆಗೋವರೆಗೂ ಹುರ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮಸಾಲೆನ ಒತ್ತಿಸ್ಬೇಡಿ, ಒತ್ತಿಸ್ರೆ ಸಾರೆಲ್ಲ ಕೈ ಹೊಡೆಯುತ್ತೆ, ಅಷ್ಟೊಂದು ಟೇಸ್ಟ್ ಆಗಲ್ಲ. ಈ ಮಸಾಲೆನ ರುಬ್ಕೊಂಡು ಒಂದು 10 ದಿನವರೆಗೂ ಸ್ಟೋರ್ ಮಾಡ್ಕೊಂಡು ಇಟ್ಕೋಬೋದು ಫ್ರಿಜ್ಜಲ್ಲಿ. ಬೇಕಾದರೆ ದಿಢೀರಂತ ಸಾಂಬಾರು ಮಸಾಲಾನ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರೋದನ್ನು ಹಾಕೋಬೋದು. ಅದಕ್ಕೋಸ್ಕರ ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ನೋಡಿ. ನೋಡಿ, ಇವಾಗ ನಿಮ್ಮ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಇದ್ದರೆ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಕಲರ್ ಬರೋದಕ್ಕೋಸ್ಕರ. ನನ್ನ ಹತ್ರ ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ, ನನ್ನ ಹತ್ರ ನಾರ್ಮಲ್ ಮೆಣಸಿನ್ಕಾಯಿನೇ ಇದ್ದು ರೀ. ನಮ್ಮ ಮನೆಯಲ್ಲಿ ಇರುವಂಥ ಮೆಣಸಿನ್ಕಾಯಿನೇ ಹಾಕ್ತಾಯಿದ್ದೀನಿ ರೀ ಖಾರಕ್ಕೆ. ಆಮೇಲೆ ಮೆಣಸಿನ್ಕಾಯಿನ ಸ್ವಲ್ಪ ಕೆಂಪಗಾಗೋಷ್ಟು ಹುರ್ಕೊಳ್ಳಿ. ಆಮೇಲೆ ಹಿಂಗೆ ಹಾಕ್ತಾಯಿದ್ದೀನಿ ರೀ. ಹಿಂಗೆ ಯಾಕಂದರೆ ಮಸಾಲೆ ಪದಾರ್ಥ ಎಲ್ಲ ಜಾಸ್ತಿ ಹಾಕಿರ್ತೀವಲ್ಲ ರೀ, ಆ್ಯಸಿಡಿಟಿ ಗ್ಯಾಸ್ಟ್ರಿಕ್ ಏನೋ ಆಗಬಾರ್ದು ಅಂತೇಳಿ ಹಿಂಗೆ ಹಾಕ್ತಾಯಿದ್ದೀನಿ ರೀ. ಒಂದು 2-3 ಚಿಟಿಕೆ ಆಗೋಷ್ಟು ಹಿಂಗೆ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಸ್ವಲ್ಪ ಸ್ಪೂನಿಂದ ತಿರ್ಸ್ಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಆಗೋಕೆ ಬಿಡಿ. ಆಮೇಲೆ ಇದನ್ನು ನುಣ್ಣಗೆ ಮಿಕ್ಸಿಲಿ ರುಬ್ಕೊಳ್ಳೋಣ. ಈ ಕಡೆ ಬೇಳೆ ಹಾಕಿ ಕುಕ್ಕರ್ನಲ್ಲಿ ಬೇಳೆ ಹಾಕಿಟ್ಟಿದ್ದಾರೆ. ಬೇಳೆ ಬೇಯಕ್ಕೆ ಬೇಳೆನೂ ವಿಸಿಲ್ ಹೊಡ್ಯಾಕತ್ತದ ರೀ. ನೋಡಿರಿ, ಈ ಕಡೆ ಮಸಾಲ ಪದಾರ್ಥ ಹುರ್ಕೊಳ್ಳೋದನ್ನಾಯಿತು, ಈ ಕಡೆ ಬೇಳೆನೂ ಕುದೀತು. ಇವಾಗ ಮಸಾಲೆ ಪದಾರ್ಥನ ಹುರ್ಕೊಂಡಿರೋದನ್ನ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ತೋರಿಸ್ತೀನಿ ನೋಡಿರಿ. ಇದು ಯಾವ ಥರ ರುಬ್ಕೋಬೇಕಂತೇಳಿ ತೋರಿಸ್ತೀನಿ ರೀ. ಹಾಗೆ ಈ ಮಸಾಲೆನ ಹುರ್ಕೊಳ್ಳುವಾಗ ಒಂದು ಪದಾರ್ಥ ಹಾಕೋದು ಮರ್ತು ಬಿಟ್ಟಿದ್ದೆ ರೀ. ಒಂದು ಇಂಚಷ್ಟು ಚಕ್ಕೆ ಹಾಕಿ ಮತ್ತು ಕರಿಬೇವು ಹಾಕಿದ್ದೀನಲ್ರಿ, ನೋಡಿರಲ್ರಿ. ಅದನ್ನು ಹಾಕಿ ಹೇಳೋ ಮತ್ತೆ ಸ್ವಲ್ಪ ಮರ್ತೋಗಿದ್ದೆ ರೀ, ಅದಕ್ಕೋಸ್ಕರ ಈಗ ಹೇಳಕತ್ತೀನಿ ನೋಡಿರಿ. ಮಿಕ್ಸಿಲಿ ರುಬ್ಕೊಂಡು ನುಣ್ಣಗೆ ರುಬ್ಕೊಂಡೆ ರೀ, ಮಸಾಲೆನೂ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡೆ ರೀ. ಆಮೇಲೆ ಸಾಂಬಾರ್ಗೆ ಒಗ್ಗರಣೆ ಮಾಡಕತ್ತೀನಿ ನೋಡಿರಿ. ಒಂದು ಪಾತ್ರೆ ಇಟ್ಕೊರಿ, ನಾ 10 ಜನಕ್ಕೆ ಆಗೋಷ್ಟು ಸಾಂಬಾರು ಮಾಡಕತ್ತೀನಿ ರೀ ಇವತ್ತು. ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆನ ಕಾದ್ಮೇಲೆ ಒಂದು 5 ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. 5 ಸ್ಪೂನ್ ಎಣ್ಣೆ ಆದಮೇಲೆ ಜೀರಿಗೆ ಸಾಸಿವೆ ಹಾಕಿ, ಜೀರಿಗೆ ಸಾಸಿವೆ ಚಿಟಪಟ ಆದಮೇಲೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿನೂ ಸ್ವಲ್ಪ ಕೆಂಪಗಾದ್ಮೇಲೆ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವನ್ನು ಚಿಟಪಟ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನ ಸ್ವಲ್ಪ ಕೆಂಪಾಗೋವರೆಗೂ ಹುರ್ಕೊಳ್ಳಿ, ಸ್ವಲ್ಪ ಬೇಯೋವರೆಗೂ. ಈರುಳ್ಳಿ ಹುರ್ಕೊಂಡಾದ ನಂತರ ಅದಕ್ಕೆ ಸ್ವಲ್ಪ ಟೊಮೊಟೊ ಹಾಕಿ, ಈರುಳ್ಳಿ ಮತ್ತು ಟೊಮೊಟೊ ಸ್ಮೂತ್ ಆಗೋಕ್ಕೋಸ್ಕರ ಉಪ್ಪು ಹಾಕಿ, ಉಪ್ಪು ಹಾಕಿದ್ಮೇಲೆ ಆದಷ್ಟು ಬೇಗ ಈರುಳ್ಳಿ ಟೊಮೊಟೊ ಸ್ಮೂತ್ ಆಗ್ತದೆ ರೀ. ನಮ್ಮ ಮನೆಯವರು 7:30ಗೆ ಹೋಗ್ತಿಂದ್ರಲ್ರಿ, ಅದಕ್ಕೋಸ್ಕರ ಅರ್ಜೆಂಟ್ ಅರ್ಜೆಂಟಾಗಿ ಸಾಂಬಾರು ಮಾಡಕತ್ತೀನಿ ರೀ. ಈ ಸಾಂಬಾರು ಹೆಂಗಾಗ್ತದೆ ಏನೋ ಗೊತ್ತಿಲ್ಲ, ನೋಡಮ್ರಿ ನಮ್ಮ ಮನೆಯವ್ರು ಏನಂತಾರೆ ಊಟ ಮಾಡಿದ್ಮೇಲೆ. ನೋಡಿರಿ, ಉಪ್ಪು ಹಾಕ್ಲಕತ್ತೀನಿ ರೀ. ಈರುಳ್ಳಿ ಸ್ವಲ್ಪ ಆದಷ್ಟು ಬೇಗ ಫ್ರೈ ಆಗ್ತದೆ ಅಂತೇಳಿ. ಈರುಳ್ಳಿ ಒಂದು ಮೀಡಿಯಮ್ ಗಾತ್ರದ ಒಂದು 3 ಈರುಳ್ಳಿನ ಸಣ್ಣದಾಗಿ ಹರ್ಚ್ಕೊಂಡೀನಿ ರೀ. ಟೊಮೆಟೊನೂ ಕೂಡ ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೆಟೊ ತೊಗೊಳ್ರಿ, ಸಾಂಬಾರು ಟೇಸ್ಟಿಯಾಗಿ ಬರುತ್ತೆ. ಒಂದು 3 ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೆಟೊನ ತೊಗೊಂಡು ಸಣ್ಣದಾಗಿ ಕಟ್ ಮಾಡ್ಕೊರಿ. ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಬಾಯಲ್ಲಿ ಸಿಗಲ್ಲಲ್ರಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ ಮಕ್ಕಳು, ಯಾಕಂದರೆ ಬಾಯಲ್ಲಿ ತರಕಾರಿ ಬಂದರೆ ತಿನ್ನೋಕೆ ಇಷ್ಟಪಡಲ್ಲ.
ಅದಕ್ಕೋಸ್ಕರ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರೆ ಸ್ಮೂತಾಗಿ ಇದರಲ್ಲಿ ಟೊಮೊಟೊ ಬೆಂದೋಗುತ್ತೆ. ನೋಡಿರಿ, ಕರ್ಬೇವಿನ ಕಡ್ಡಿನ ಹಾಕೊಳ್ರಿ. ಕರ್ಬೇವಿನ ಕಡ್ಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ ಕರ್ಬೇವಿನ ಕಡ್ಡಿನ ಕುದ್ಮೇಲೆ. ಆನಂತರ ಕೊತ್ತಂಬರಿನ ಕಡ್ಡಿನ ನಾವು ದಪ್ಪ ಇರೋದನ್ನು ವೇಸ್ಟ್ ಮಾಡ್ತೀವಲ್ಲ ರೀ, ದಪ್ಪ ಇರೋದನ್ನ ನಾವು ವೇಸ್ಟ್ ಮಾಡ್ಬಾರ್ದು ರೀ. ಕೊತ್ತಂಬರಿ ಕಡ್ಡಿನೂ ಕೂಡ ಈ ಥರ ಒಗ್ಗರಣೆಯಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಸಾಂಬಾರು ಘಮ ಘಮ ಅಂತ ಸ್ಮೆಲ್ ಬರ್ತದೆ ರೀ. ನೋಡಿರಿ, ಈಗ ಬೇಳೆನೂ ನುಣ್ಣಗೆ ಕುದ್ದದ್ರಿ. ನುಣ್ಣಗೆ ಕುದ್ದಿರೋ ಬೇಳೆನ ಈ ಚೆನ್ನಾಗಿ ಸ್ಮ್ಯಾಶ್ ಆಗಿರೋಂಥ ಈರುಳ್ಳಿ ಟೊಮೊಟೊ ಒಗ್ಗರಣೆಯಲ್ಲಿ ಬೇಳೆನ ಹಾಕೋಬೇಕ್ರಿ. ಈಗ ಸ್ವಲ್ಪ ಬೇಳೆ ಗಟ್ಟಿ ಆಗೋದಲ್ರಿ, ಸ್ವಲ್ಪ ನೀರು ಕಲಿಸ್ಕೊಂಡು ಚೆನ್ನಾಗಿ ಬೇಳೆನ ಮಗುಚ್ಕೊಂಡು ನೋಡಿರಿ, ಒಗ್ಗರಣೆ ಮಾಡಿರೋಂಥ ಪಾತ್ರೆಯಲ್ಲಿ ಬೇಳೆನ ಇದಕ್ಕೆ ಹಾಕ್ಕೊಂಡೀನಿ ರೀ. ಬೇಳೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ಪೂನಿಂದ ಈ ಥರ ತಿರ್ಸ್ಕೊಳ್ರಿ. ತಿರ್ಸ್ಕೊಂಡ್ಮೇಲೆ ಅದಕ್ಕೆ ನೆನೆ ಇಟ್ಟಿರೋಂಥ ಹುಣಸೆಹಣ್ಣು, ನಿಮ್ಗೆ ಎಷ್ಟು ಹುಳಿಗೆ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣು ಹಾಕ್ಕೊಳ್ಳಿ. ಹುಣಸೆಹಣ್ಣು ಇವಾಗ ಯಾಕೆ ಹಾಕೋಬೇಕಂದ್ರೆ ಸಾಂಬಾರು ಕಪ್ಪು ಬರಲ್ಲ ರೀ. ಬೇಳೆ ಹಾಕಿದ್ಮೇಲೆ ಹಾಕಿದ್ರೆ ಕಪ್ಪು ಬರಲ್ಲ. ಒಗ್ಗರಣೆಯಲ್ಲೇ ಹುಣಸೆಹಣ್ಣು, ಒಗ್ಗರಣೆ ಆದಮೇಲೆ ಹುಣಸೆಹಣ್ಣು ಹಾಕ್ತಾರೆ, ಆವಾಗ ಸ್ವಲ್ಪ ಸಾಂಬಾರು ಕಪ್ಪು ಬರ್ತದೆ ರೀ. ಅದಕ್ಕೋಸ್ಕರ ಈ ಬೇಳೆ ಎಲ್ಲ ಹಾಕಿದ್ಮೇಲೆ ಹಾಕಿ, ಸಾಂಬಾರು ಕಪ್ಪಗೆ ಬರಲ್ಲ. ಮತ್ತು ರುಬ್ಬಿರೋಂಥ ಮಸಾಲೆ ಪುಡಿನ 2 ಸ್ಪೂನ್ ಹಾಕೀನಿ ರೀ. ಮತ್ತು ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿನ, 10 ಜನಕ್ಕೆ ಆಗೋಷ್ಟು ಮಾಡಕತ್ತೀನಲ್ಲ ರೀ ಸಾಂಬಾರು. ಮತ್ತು ನಿಮಗೆ ಬೇಕಾದ್ರೆ ಕಲರ್ ಬೇಕಂದರೆ ಅಚ್ಚ ಖಾರದ ಪುಡಿ ಹಾಕೋರಿ, ನಮಗೆ ಸ್ವಲ್ಪ ಖಾರ ಜಾಸ್ತಿ ಬೇಕಲ್ರಿ. ಅದಕ್ಕೋಸ್ಕರ ನಾನು ಒಂದೆರಡು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ಹಾಕೀನಿ ರೀ. ಇದ್ರಾಗ ವೀಡಿಯೋ ಶೂಟ್ ಆಗಿಲ್ಲ ರೀ. ಆಮೇಲೆ ನಿಮಗೆ ಎಷ್ಟು ತೆಳುವಾಗಿ ಬೇಕೋ ಸಾಂಬಾರು ಅಷ್ಟು ತೆಳುವಾಗಿ ಮಾಡ್ಕೊಳಕ್ಕೆ ನೀರು ಹಾಕ್ರಿ. ನಾವೊಂದು 2 ಚರಿಗೆ ಆಗೋಷ್ಟು ನೀರು ಹಾಕ್ಕೊಂಡೀನಿ ರೀ. ನೀರು ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ಕುದಿಯಕ್ಕೆ ಬಿಡಮ್ರಿ. ಕುದಿಯಕ್ಕೆ ಬಿಟ್ಮೇಲೆ ಲಾಸ್ಟಿಗೆ ನೋಡಿರಿ ಒಂದು ಸ್ವಲ್ಪ ಬೆಲ್ಲ ಹಾಕ್ರಿ. ಬೆಲ್ಲ ಹಾಕಿದ್ಮೇಲೆ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಯಾಕಂದರೆ ಇಡ್ಲಿ ಸಾಂಬಾರಲ್ರಿ, ಸ್ವಲ್ಪ ಸ್ವೀಟಾಗಿರಬೇಕು. ನೋಡಿರಿ, ಈಗ ಸಾಂಬಾರು ಚೆನ್ನಾಗಿ ಕುದಿಲಕತ್ತದ. ಕುದ್ಮೇಲೆ ಅದಕ್ಕೆ ಲಾಸ್ಟಲ್ಲಿ ಸಣ್ಣದಾಗಿ ಹೆರ್ಚಿರೋಂಥ ಕೊತ್ತಂಬರಿನ ಹಾಕಿ, ಸಣ್ಣದಾಗಿ ಹೆರ್ಚಿರೋಂಥ ಕೊತ್ತಂಬರಿ ಇವಾಗ ಹಾಕಿದ್ರೆ ಘಮ ತುಂಬ ಚೆನ್ನಾಗಿರ್ತದೆ ರೀ. ನೋಡಿರಿ, ಇವಾಗ ರುಬ್ಬಿರುವಂಥ ಇಡ್ಲಿ ಮಾಡೋಕೆ ರುಬ್ಬಿರುವಂಥ ಇಡ್ಲಿ ಹಿಟ್ಟು ಹೆಂಗೆ ಉಬ್ಬ್ಯದ ನೋಡಿರಿ. ಸ್ವಲ್ಪ ಉಬ್ಬಿದ್ರೆ ಜಾಸ್ತಿ ಏನು ಉಬ್ಬಿಲ್ಲ, ಯಾಕಂದ್ರೆ ಚಳಿಗಾಲ ಅದಲ್ರಿ, ಒಂದು ಸ್ವಲ್ಪ ಉಬ್ಬ್ಯದ ನೋಡಿರಿ. ಬಿಸಿ ಬಿಸಿಯಾದಂಥ ಇಡ್ಲಿ ರೆಡಿ ಆಗ್ಯಾವ ನೋಡಿರಿ. ನೋಡಿರಿ, ಬೆಂದದ ಇಲ್ಲ ಅಂತ ನೋಡೋಕೆ ಒಂದು ಈ ಥರ ಚಾಕುವಿಂದ ಪ್ರೆಸ್ ಮಾಡಿ ನೋಡಿ, ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಇಡ್ಲಿ ಬೆಂದದ. ಅಂತೂ ಇಂತೂ ನಮ್ಮ ಮನೆಯವ್ರು ರೆಡಿ ಆಗೋಷ್ಟರಲ್ಲಿ ಇಡ್ಲಿನೂ ಆಯ್ತು ರೀ, ಸಾಂಬಾರನೂ ಆಯಿತು. ಆ ಕಡೆ ಹಂಗೆ ಚಟ್ನಿನೂ ರುಬ್ಕೊಂಡೆ ರೀ. ಆದರೆ ಚಟ್ನಿ ಮಾಡೋದು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ರೀ ಅರ್ಜೆಂಟ್ದಾಗ. ಅದಕ್ಕೋಸ್ಕರ ಒಂದು ಕಾಯಿ ಇತ್ತು ರೀ, ತೆಂಗಿನಕಾಯಿ ಚಟ್ನಿನೂ ಮಾಡ್ಕೊಂಡೆ ರೀ. ಆ ರೆಸಿಪಿ ಯಾವಾಗನ ಟೈಮ್ ಸಿಕ್ಕಾಗ ನೋಡಿ ಆ ರೆಸಿಪಿನೂ ಶೂಟ್ ಮಾಡ್ಕೋತೀನಿ ರೀ ನಿಮ್ಮ ಜೊತೆ ಶೇರ್ ಮಾಡೋಕೆ. ನೋಡಿರಿ, ಬಿಸಿ ಬಿಸಿಯಾದಂಥ ಇಡ್ಲಿ ಆದವು ರೀ, ರೆಡಿ ಆದವು ರೀ. ಈ ಇಡ್ಲಿ ತೆಗಿಯಕತ್ತೀನಿ ರೀ. ಸ್ವಲ್ಪ ಬಿಸಿ ಬಿಸಿಯಾಗಿರುವಾಗ ತೆಗಿಬೇಡ್ರಿ ಇಡ್ಲಿ, ಯಾಕಂದ್ರೆ ಅವು ಸ್ವಲ್ಪ ಹರಿದೋಗಂಥ ಚಾನ್ಸಸ್ ಇರ್ತಾವೆ ರೀ. ಆರಿದ್ಮೇಲೆ ಇಡ್ಲಿ ತೆಗೆದ್ರೆ ಭಾರಿ ನೈಸಾಗಿ ಬರ್ತಾವೆ ರೀ. ನೋಡಿರಿ, ನನ್ನ ಮಗ ಬರಕತ್ತಾನ ರೀ. ನಾ ವೀಡಿಯೋ ಮಾಡ್ಕೊಳಕತ್ತೀನಿ ರೀ. ಮಮ್ಮಿ ಮಮ್ಮಿ ಅಂತೇಳಿ ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು ರೀ, ಅದ್ರ ಮುಂದೆ ಬಂದು ನಿಂತು ಪಾಪ ಪಾಪ ಅಂತೇಳಿ ಅದ್ರ ಮುಂದೆ ನಿಂದಿರ್ತಾನೆ ರೀ. ಅದಕ್ಕೆ ಮಾತಾಡ್ತಾನೆ ರೀ ಫೋನಿಗೆ. ಪಾಪ ಪಾಪ ಅಂತೇಳಿ ಅವ್ನ ಮುಖ ಕಾಣಿಸಲ್ಲ ರೀ, ಅದ್ರಾಗ ಮಾತಾಡ್ಸ್ತಾನೆ ರೀ ಫೋನಿಗೆ. ನೋಡಿರಿ ಎಷ್ಟು ಚಂದ ಬಂದವ ನೋಡಿರಿ ಇಡ್ಲಿ, ಎಷ್ಟು ನೈಸ, ಒಂದು ಕಟ್ಟಲಾರ್ದಂಗೆ. ಸ್ವಲ್ಪ ಬಿಸಿ ಆದ್ಮೇಲೆ ತೆಗೆದ್ರೆ ಒಂದು ಇಡ್ಲಿನೂ ಕಟ್ಟಾಗಲ್ಲ ರೀ. ಎಷ್ಟು ನೈಸ್ ಬಂದವ ನೋಡಿರಿ ಇಡ್ಲಿ. ನನ್ನ ಮಗಳಿಗೂ ಸ್ನಾನ ಗೀನ ಎಲ್ಲ ಮಾಡಿಸಿ ಅವಳಿಗೆ ರೆಡಿ ಮಾಡಿ ಇಡ್ಲಿನೂ ತಿನ್ನಿಸ್ರಿ. ಸ್ಕೂಲಿಗೆ ಹೋಗ್ಲಕ್ಕ ರೆಡಿ ಆದಳ್ರಿ. ಫಸ್ಟಿಗೆ ಮುಂಜೆ ಮುಂಚೆ ಸಾಲಿಗೆ ಹೋಗ್ಬೇಕಂದ್ರೆ ಅಳ್ತಾಳ್ರಿ, ಮಮ್ಮಿ ನಾ ಸಾಲಿಗೆ ಹೋಗಲ್ಲ ಸಾಲಿಗೆ ಹೋಗಲ್ಲ ಅಂತ. ಆಮೇಲೆ ಬಸ್ ಬತ್ತಂದ್ರೆ ತಾನೇ ಗಪ್ಪಾಗಿ ಹೋತಾಳ್ರಿ. ದಿನಾಲು ಇದೇ ಗೋಳ್ರಿ ಆಕಿಂದು. ಸಾಲಿಗೆ ಹೋಗ್ಬೇಕಂದ್ರೆ ದಿನ ಮುಂಜಾನೆ ಆದ್ಲಂದ್ರೆ ಅಳ್ತಾಳ್ರಿ, ಸಾಲಿಗೆ ಹೋಗಲ್ಲ ಸಾಲಿಗೆ ಹೋಗಲ್ಲ ಅಂತೇಳಿ. ಆಮೇಲೆ ಬಸ್ ಬಂತಂದ್ರೆ ನೋಡ್ರಿ ಹೆಂಗೆ ಓಡಿ ಹೊಂಟ, ಬ್ಯಾಗ್ ತೊಗೊಂಡು ಬಾಯ್ ಮಮ್ಮಿ ಅಂತೇಳಿ ಬಾಯ್ ಹೇಳಿ ಹೊಂಟಾಳ್ರಿ. ಸ್ಕೂಲ್ ಬಸ್ನು ಬಂದು ನಿಂದಿರ್ತದೆ ರೀ, ಮನೆ ಮುಂದೆ ಬರ್ತದೆ ರೀ ಸ್ಕೂಲ್ ಬಸ್ಸ. ಆಕೆ ಸ್ಕೂಲಿಗೆಲ್ಲ ಕಳಿಸಿ ರೆಡಿ ಮಾಡಿ ಆಕಿನ ಕೆಲಸ ಮುಗಿದ್ಮೇಲೆ ನಮ್ಮ ಮನೆಯವ್ರು ಹೋದ್ರಿ. ನಮ್ಮ ಮನೆಯವ್ರಿಗೂ ಕಳಿಸಿದ್ಮೇಲೆ ರಂಗೋಲಿ ಹಾಕ್ಲಕತ್ತೀನಿ ರೀ. ಇವತ್ತು ರಂಗೋಲಿ ಹಾಕೋದು ಲೇಟ್ ಆಯ್ತು ರೀ, ಯಾಕಂದ್ರೆ ನಮ್ಮ ಮನೆಯವ್ರು 7:30ಗೆ ಹೋಗ್ತೀನಿ ಅಂದ್ರಲ್ಲ ರೀ. ಅದಕ್ಕೋಸ್ಕರ ಫಸ್ಟ್ ಅಡುಗೆನೇ ಮಾಡಿ ಆಮೇಲೆ ರಂಗೋಲಿ ಇಳಿಸಿದ್ರಾಯ್ತು ಅಂತೇಳಿ ಇವಾಗ 9:30ಗೆ ಆಕಿ ಸ್ಕೂಲಿಗೆ ಹೋದಳ್ರಿ. 9:30 ರಂಗೋಲಿ ಇಳ್ಸಕತ್ತೀನಿ ನೋಡಿರಿ. ಒಂದು ಪುಟ್ಟದಾದ ರಂಗೋಲಿ ನೋಡ್ಕೊಂಬನ್ರಿ.
ರಂಗೋಲಿ ಎಲ್ಲ ಎಳಿಸಿದ್ಮ್ಯಾಗ ಪೂಜೆನ ಮುಗಿಸ್ಕೊಂಡ್ರಿ. ಇವತ್ತು ಸೋಮವಾರ ಅಲ್ರಿ, ದೇವರೆಲ್ಲ ತಿಕ್ಕಿ ಪೀತಾಂಬರಿಯಿಂದ ತಿಕ್ಕಿ ಪೂಜೆ ಮಾಡೋದೈತ್ರಿ. ಅದಕ್ಕೋಸ್ಕರ ಲೇಟಾಗಿ ಪೂಜೆ ಮಾಡಿದಾರೆ ಇವತ್ತು. ನೋಡಿರಿ, ನನ್ನ ಮಗನಿಗೂ ಲೇಟಾಗಿ ಸ್ನಾನ ಮಾಡಿಸ್ದೆ. ಎಲ್ಲರಿಗೂ ಹಾಯ್ ಹೇಳಕತ್ತ ನೋಡ್ರಿ, ಹಾಯ್ ಹೇಳ್ರಿ. ಎಲ್ಲರಿಗೂ ಧನ್ಯವಾದಗಳು.